ಸರ್ಕಾರ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಮಾಡಿರ್ತಕ್ಕಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸುಮಾರು 54 ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ಈ ಸಮೀಕ್ಷೆಯನ್ನ ಬರೀ ಒಂದೇ ಅಂಶ ಎತ್ಕೊಂಡು ಜಾತಿಗಣತಿ ಜಾತಿಗಣತಿ ಅಂತ ಹೇಳ್ಕೊತ ಹೋಗ್ತಾ ಇದ್ದಾರೆ. ಅದಕ್ಕೆ ಇದು ಜಾತಿವಾರು ಜನಗಣತಿ ಅಲ್ಲ, ಇದು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ನಾನು ಹೇಳಕ್ ಬಯಸ್ತೇನೆ. ಇವತ್ತು ಈ ರಾಜ್ಯದಲ್ಲಿ ಈ ವರದಿಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಇವತ್ತೇನು ಕಾಂತರಾಜ್ ಆಯೋಗದ ವರದಿ, ಕಾಂತರಾಜ್ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥದ್ದಾಗಿರ್ಬೋದು, ಜಯಪ್ರಕಾಶ್ ಹೆಗಡೆ ಸಾಹೇಬರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಆಯೋಗದ ವರದಿ ಪ್ರಕಾರ ಅವರು ಹೇಳಿದಂತೆ 163 ಕೋಟಿ ರೂಪಾಯಿ ಜನರ ತೆರಿಗೆ ಹಣವನ್ನ ಖರ್ಚು ಮಾಡಿ ಈ ರಾಜ್ಯದಲ್ಲಿ 1,30,000 ಗಣತಿದಾರರು 1,27,00,000 ಮನೆಗಳಿಗೆ ಭೇಟಿ ನೀಡಿ ಮಾಡಿರ್ತಕ್ಕಂಥ ದತ್ತಾಂಶ ಇದು. ಆ ದತ್ತಾಂಶದಲ್ಲಿ ಏನೇನು ಮಾಹಿತಿ ಪಡ್ಕೊಂಡಾರ ಅಂತಂದ್ರ ಸಾಮಾಜಿಕ ಮಾಹಿತಿ ಪಡ್ಕೊಂಡಾರ, ಶೈಕ್ಷಣಿಕ ಮಾಹಿತಿ ಪಡ್ಕೊಂಡಾರ, ಔದ್ಯೋಗಿಕ ಮಾಹಿತಿ ಪಡ್ಕೊಂಡಾರ, ಕೌಟುಂಬಿಕ ಮಾಹಿತಿ ಪಡ್ಕೊಂಡಾರ, ರಾಜಕೀಯ ಮಾಹಿತಿ ಪಡ್ಕೊಂಡಾರ, ಮೀಸಲಾತಿ ಮಾಹಿತಿಯನ್ನ ಪಡ್ಕೊಂಡಾರ. ಈ ಗಣತಿ ಮಾಡೋರು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥವ್ರು ಇರ್ಲಿಲ್ಲ. ಎಲ್ಲಾ ಜಾತಿ ಜನಾಂಗದ ಶಿಕ್ಷಕರು ಇದ್ರು, ಎಲ್ಲಾ ಜಾತಿ ಜನಾಂಗದ ನೌಕರದಾರರಿದ್ರು. ಅದೇ ಯಾರೋ ಎಲ್ಲೇ ಕೂತು ಮಾಡಿರ್ತಕ್ಕಂಥ ವರದಿ ಅಲ್ರಿ ಇದು. ಇವತ್ತು ಈ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ, ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಈ ಗಣತಿಯ ಬಗ್ಗೆ, ಈ ವರದಿಯ ಬಗ್ಗೆ, ಈ ಸಮೀಕ್ಷೆಯ ಬಗ್ಗೆ ಎಲ್ಲಾ ಜಾತಿ ಜನಾಂಗದವರಿಗೆ ಅರಿವು ಮೂಡಿಸಿ, ಪ್ರಜ್ಞೆ ಮೂಡಿಸಿ ಮಾಡಿರ್ತಕ್ಕಂಥ ಇದು ಗಣತಿ. ಇದು ಎಲ್ಲೋ ಕುಂತು ಮಾಡಿರ್ತಕ್ಕಂಥ ಅಲ್ಲ, ಇದೆಲ್ಲ ನಿಮಗೂ ಗೊತ್ತಿದೆ, ಈ ರಾಜ್ಯದ ಎಲ್ಲ ಜನರಿಗೂ ಗೊತ್ತಿದೆ. ಇಂಥ ಗಣತಿಯನ್ನ ನೀವು ಅವೈಜ್ಞಾನಿಕ ಅಂತ ಹೆಂಗ್ ಹೇಳ್ತೀರಿ ನೀವು? ಹೆಂಗ್ ಹೇಳ್ತೀರಿ ನೀವು? ಇವತ್ತು ಈ ದೇಶದಲ್ಲಿನೇ ಯಾರು ಮಾಡದೇ ಇರ್ತಕ್ಕಂಥ ಗಣತಿಯನ್ನ, ಸಮೀಕ್ಷೆಯನ್ನ ಇವತ್ತು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ನಡೆದಿದೆ. 1931ನೇ ಇಸ್ವಿಯಲ್ಲಿ ದೇಶದಲ್ಲಿ ಜಾತಿ ಗಣತಿಯಾಗಿತ್ತು. ಅದಾದ ನಂತರ ಯಾರು ಸಹಿತ, ಯಾವ ರಾಜ್ಯದಲ್ಲೂ ಸಹಿತ ಈ ರೀತಿಯಾಗಿರ್ತಕ್ಕಂಥ ಗಣತಿ ಆಗಿಲ್ಲ. ಇವತ್ತ ತೆಲಂಗಾಣದಲ್ಲೂ ಸಹಿತ ಈ ನಮ್ಮ ಕರ್ನಾಟಕದ ಆಗಿರ್ತಕ್ಕಂಥ ಸಮೀಕ್ಷೆ ಆಗಿಲ್ಲ. ಅಲ್ಲಿ ಶಾಂಪಲ್ ಸರ್ವೆ ಆಗಿದೆ, ಇಲ್ಲಿ ಮನೆ ಮನೆ ಸರ್ವೆ ಆಗಿದೆ. 6 ಕೋಟಿ 30 ಲಕ್ಷ ಜನಸಂಖ್ಯೆಯಲ್ಲಿ 5,98,00,947 ಜನರ ಗಣತಿಯಾಗಿದೆ ಇದು. ಅಂದ್ರೆ 94% ಗಣತಿ ಆಗಿದೆ. ಇದು ಸತ್ಯಕ್ಕೆ ಸನಿಯಾಗಿರ್ತಕ್ಕಂಥ ಅಲ್ವಾ? ಅರೆ ಇವ್ರು ಇದು ನೋಡಬಹುದು, ನೀವು ಈ ಗಣತಿ ಆಗಿರ್ತಕ್ಕಂಥದ್ದನ್ನ ನೀವು ನೋಡಬಹುದು. ಆ ಡಾಟಾದಲ್ಲಿ ಇವತ್ತ ಸಿಡಿಯಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ ಅಂತ ಜಯಪ್ರಕಾಶ್ ಹೆಗಡೆ ಸಾಹೇಬ್ರೆ ನಿಮ್ಗೆಲ್ಲ ಹೇಳಿದ್ದಾರೆ. ಇವತ್ತಿನ ದಿವಸ ಮನೆ ಮನೆಗೆ ಹೋಗಿರ್ತಕ್ಕಂಥದ್ದನ್ನ ನಾವು ಡಾಟಾ ಮಾಡಿದೀವಿ, ಎಂಟ್ರಿ ಮಾಡಿದೀವಿ ಅಂತ ಹೇಳಿದ್ದಾರೆ. ಇವತ್ತ ಯಾರ ಮನೆಗೆ ಹೋಗ್ಯಾರ, ಆ ಮನೆಗೆ ಹೋಗಂತ ಸಂದರ್ಭದಾಗ ಆ ಮನೆಯ ಒಬ್ಬ ಸದಸ್ಯರ ಸಹಿ ತಗೊಂಡಾರ, ಅದು ಇದೆ. ಇದು ಹೆಂಗ ಅವೈಜ್ಞಾನಿಕ ಅಂತ ಹೇಳ್ತೀರಿ ನೀವು? ಈ ನೀತಿಯನ್ನ ಇವತ್ತಿನ ದಿವಸ ಕುರುಬರ ಸಂಘ ಖಂಡಿಸ್ತಾ ಇದೆ. ನೀವು ಇವತ್ತಿನ ದಿವಸ ಈ ರಾಜ್ಯದಲ್ಲಿ ಒಬ್ಬ ಸಿದ್ದರಾಮಯ್ಯನವರು ಒಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಕುರುಬ ಸಮಾಜದವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆದ್ನಲ್ಲ ಅಂತ ಹೊಟ್ಟೆ ಕಿಚ್ಚಿನಿಂದ ಇದು. ಅರೆ ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಯಾರು ಹಿಂದುಳಿದವರು ಮುಂದೆ ಬರಬಾರ್ದಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಬಸವೇಶ್ವರರ ಸಮಾಜದ ಸಿದ್ಧಾಂತ ಪರಿಕಲ್ಪನೆ ಒಳಗೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವ್ರ ಸಮಾಜ ಇವತ್ತು ಅವ್ರ ಬೆನ್ನಿಗೆ, ಇಡೀ ಶೋಷಿತ ಸಮುದಾಯ ಅವ್ರ ಬೆನ್ನಿಂದಿಗಿದೆ, ಇಡೀ ರಾಜ್ಯದ ಎಲ್ಲಾ ಬಡವರು ಅವ್ರ ಬೆನ್ನಿಂದಿದ್ದಾರೆ. ಅರೆ ಅವ್ರಿಗೆ ನೀವು ನೋಡ್ಕೊಂಡು ಈ ತರ ನೀವು ವಿರೋಧ ಮಾಡ್ತೀರಿ. ಅದಕ್ಕೆ ಈ ವಿರೋಧ ನೀತಿಯನ್ನ ಕುರುಬರ ಸಂಘ ಖಂಡನೆ ಮಾಡ್ತಾ ಇದೆ. ಇಡೀ ಕುರುಬರ ಸಂಘ ಖಂಡನೆ ಮಾಡ್ತಾ ಇದೆ. ಕುರುಬರು ಅತ್ಯಂತ ಹಿಂದುಳಿದವರು ಅದಾರ್ರಿ. ನಮ್ ಕೆಲಸ ಏನ್? ನಮ್ದು ಕುರುಬ ಸಮಾಜದ ಕೆಲಸ ಏನು? ವೃತ್ತಿ ಏನು? ಕುರಿ ಕಾಯೋದು, ಕಂಬಳಿ ಮೇಯೋದು. ಅರೆ ಯಾರು ಕಾಯ್ತಿರಪ್ಪ ಹೋಗಿ ಅಡ್ಯಾಗ ಪ್ರಾಣಿಗಳ ಸಂಗಟ ಎಲ್ಲ ಫೈಟ್ ಯಾರಾದ್ರೂ ಮಾಡ್ತಾರ? ನಾವೆಲ್ಲ ಪ್ರಾಣಿಗಳ ಜೊತೆ ಇರ್ತಕ್ಕಂಥವ್ರಿ. ನಮಗೆಲ್ಲ ಇದು ಶೈಕ್ಷಣಿಕವಾಗಿ ಯಾವ ನಮಗೆ ಮೀಸಲಾತಿ ಸಿಕ್ಕಿಲ್ಲ ಇನ್ನು. ನಾವೆಲ್ಲ ಶಿಕ್ಷಣವಂತರಲ್ಲ ಬಹಳ ಜನ. ನಾವು ಬಹಳ ಜನ ಉದ್ಯೋಗದಲ್ಲಿ ಇಲ್ಲ ನಾವು. ನಮಗ್ ಜಮೀನಿಲ್ಲ ಬಹಳ, ನಮಗ ಆಸ್ತಿ ಇಲ್ಲ ಬಹಳ. ಅರೆ ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದುಳಿದಿದ್ದೀವಿ. ಇದನ್ನ ಸಮೀಕ್ಷೆ ಮಾಡಿ ಇವತ್ತಿನ ದಿವಸ ಅವ್ರಿಗೇನು ಪ್ರತ್ಯೇಕವಾಗಿ ಮೀಸಲಾತಿ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಯಾಕೆ ಕೊಟ್ಟಿರಿ ಪ್ರತ್ಯೇಕವಾಗಿ ಅಂತ ಕೇಳ್ತೀರಿ. ಇವತ್ತು ಕುಮಾರಸ್ವಾಮಿಯವರು ಅವ್ರು ಒಂದು ಹೇಳಿಕೆ ಕೊಟ್ಟರು. ಕುಮಾರಸ್ವಾಮಿ ಅವರು ಏನಂದ್ರು, ಆ 2A ವರ್ಗದಲ್ಲಿ ಬೆಣ್ಣೆ ತಿಂದವ್ರು ಯಾರು ಸ್ವಾಮಿ ಅಂತ ಪ್ರಶ್ನೆ ಕೇಳಿದಿರಿ. ಯಾವ 2Aದಲ್ಲಿ ಈಗಾಗಲೇ ಮುಂದುವರೆದಿರ್ತಕ್ಕಂಥ ಉಪಜಾತಿಗಳು ಇವತ್ತಿನ ದಿವಸ ಸಾದರ ಲಿಂಗಾಯತ ಆಗಿರ್ಬೋದು, ಗಾಣಿಗ ಲಿಂಗಾಯತ ಆಗಿರ್ಬೋದು, ಇವೆಲ್ಲವೂ ಅಂತಂದು ಒಳಗೆ ಸೇರಿಸಿರಿ. ಸೇರಿಸಿ ನಮ್ದೆಲ್ಲ ಮೀಸಲಾತಿನ ತಗೊಂಡ್ಬಿಟ್ಟಾರೆ. ನಮಗೇನು ಇಲ್ಲಿ ತರ ಮೀಸಲಾತಿನೇ ಸಿಕ್ಕಿಲ್ಲ ನಮ್ಗ. ಬರೇ ನೀವು ಈ ತರ ನೀವು ನಾವು ಈ ರೀತಿಯಾಗಿರ್ತಕ್ಕಂಥ ನಮ್ಮ ಬಡವರು ನಾವಿರೋದ್ರಿಂದ ನಮಗೆ ಮೀಸಲಾತಿ ಕೊಡೋದಕ್ಕೆ ತಪ್ಪೇನದ?
ಅಯ್ಯ, ಮೀಸಲಾತಿ ಕೊಡೋದೇ ಉದ್ದೇಶ ಏನು? ಯಾರು ಬಡವರರ ಅವರಿಗೆ ಮೇಲ್ ತರ್ತಕ್ಕಂಥದ್ದೇ ಉದ್ದೇಶ. ಕುಮಾರಸ್ವಾಮಿ ಅವ್ರಿಗೆ ಕೇಳ್ತೀನಿ, ಇವತ್ತ ಯಾರು ಈ ರಾಜ್ಯವನ್ನ ಯಾರು ಕಬಳಿಸ್ಯಾರ್ರಿ ಹೆಚ್ಚಿಗೆ? ಯಾರು ಅವಕಾಶಗಳನ್ನ ಹೆಚ್ಚು ಪಡೆದವ್ರು ಯಾರು? ಈ ರಾಜ್ಯದಲ್ಲಿ ಇವತ್ತ ಹೆಚ್ಚು ಶಾಸಕರು, ಹೆಚ್ಚು ಸಂಸದರು ಇದ್ದಿರ್ತಕ್ಕಂಥವ್ರು ಯಾರು? ಯಾರು ಹೆಚ್ಚು ಫ್ಯಾಕ್ಟರಿ ಅದಾವ? ಯಾರು ಜಮೀನ್ ಹೆಚ್ಚದ? ಯಾರು ಇವತ್ತು ಶಿಕ್ಷಣ ಸಂಸ್ಥೆಗಳು ಯಾರು ಹೆಚ್ಚದಾವ? ಅರೆ, ಎಲ್ಲ ಒಟ್ಟು ರಾಜ್ಯ ಭಾರ ಮಾಡಿದವ್ರು ನೀವೇ, ರಾಜ್ಯ ಕಬಳಿಸಿದವ್ರು ನೀವೇ. ಕುರುಬರ ಮ್ಯಾಗ ಈ ತರ ಆರೋಪ ಮಾಡ್ತಕ್ಕಂಥದ್ದನ್ನ ನಾವು ಕುರುಬರ ಸಂಘ ಖಂಡಿಸ್ತಾ ಇದೆ. ಮಾನ್ಯ ಕುಮಾರಸ್ವಾಮಿ ಅವರು ಎಚ್ಚರಿಕೆಯನ್ನು ಮಾತಾಡಬೇಕು, ಹಗುರವಾಗಿ ಮಾತಾಡಬಾರದು. ಸಮಾಜದ ಬಗ್ಗೆ, ಸಮಾಜದ ವ್ಯಕ್ತಿ ಅಗ್ರ ನಾಯಕರಾಗಿದ್ದ ಸಿದ್ದರಾಮಯ್ಯ ಬಗ್ಗೆ ನೀವು ಹಗುರವಾಗಿ ಮಾತಾಡಬಾರ್ದು. ಅರೇ, ನಿಮಗೂ ನೀವು ಎರಡು ಸಲ ಮುಖ್ಯಮಂತ್ರಿ ಆಗಿರಿ, ಸ್ವಲ್ಪ ಗೌರವದಿಂದ ನ್ಯಾಯಯುತವಾಗಿ ಮಾತಾಡ್ರಿ. ಯಾರೋ ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿ ಎರಡೆರಡು ಬಾರಿ ಮುಖ್ಯಮಂತ್ರಿ ಆಗ್ತಾರಂದ್ರೆ ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀರಿ? ಅವ್ರ ಕೆಲ್ಸಕ್ಕೆ ಸಹಕಾರ ಮಾಡ್ರಿ. ಇವತ್ತು ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದವರಿಗೆ ಇವತ್ತು ಮೇಲೆತ್ತಕ್ಕಂತ ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನಿಮಗ. ಬಡವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರಲ್ಲ, ಅದು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದೇ ನೀವು ಯಾವತ್ತೂ ವಿರೋಧ ಮಾಡಿಲ್ಲ ನೀವು ಈ ಹಿಂದುಳಿದ ವರ್ಗಕ್ಕೆ, ದಲಿತರಿಗೆ, ಅಲ್ಪಸಂಖ್ಯಾತ.